ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿದ್ದ ಕರ್ನಾಟಕ ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಶ್ಯಾಮ್ ಭಟ್ ಅವರನ್ನು ಕೆ ಆರ್ ಆಸ್ಪತ್ರೆ ವೈದ್ಯಾಧಿಕಾರಿಗಳ ಭೇಟಿಯಾಗಿದ್ದು, ಈ ವೇಳೆ ವೈದ್ಯರಿಂದ ಮಾಹಿತಿ ಪಡೆದ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
ಬಿಡಿ ಸರ್, ಬಂದ್ಮೇಲೆ ನಾನೇ ಕಳಿಸ್ತೀನಿ.
ಫೈಲ್ ಶಟ್ಕ ಇಷ್ಟೇ.
ನಮ್ಮ ಸಾಹೇಬರು ಗೇಟಿಂದ ಈ ಕಡೆನೇ ಬರೋದು ಬೇಡಿ ಅಂತ ಅಂತ.
ಹಾಂ, ನನಗೆ ನನ್ನ ನಂಬರ್ ಕೊಟ್ಟಿರಿ, ನಾನು ಹೇಳ್ತೀನಿ ಅವನಿಗೆ. ಸರಿ, ಹಾಂ, ಓಕೆ ಓಕೆ, ನೋಡ್ತೀನಿ, ಆಯ್ತು ಆಯ್ತು, ಓಕೆ ಓಕೆ.
ಅಮೌಂಟ್ ಅಲ್ಲಿ ಇಟ್ಕೊಳ್ಳಲ್ಲ.
ಇಲ್ಲಿ ನಿಂತಿರ್ತೀರಿ ಅಲ್ವಾ ನೀವು?
ನಾನು ಇಸ್ಕೊಳ್ಳಲ್ಲ ಅವರೇ. ನಾನು ಕ್ಯಾಮ್ರಾ ಮುಂದೆ ನಿಮ್ದು ಇಟ್ಕೊಂಡು ನಾನು ಲಂಚ ತಂದೇನೆ ಬಿಟ್ಟು ಮನೆಗೆ ಹೋಗ್ಬೇಕಾಯ್ತು ಅಷ್ಟೇ.
ಹೆಂಗ ಆಂಡ್ರಾಯ್ಡ್ ಜಾಬ್?
ಎಲ್ಲಿ ಅಲ್ಲಿ ಚೆಕ್ ಮಾಡ್ತಾರೆ ಪ್ರತಿಯೊಂದನ್ನು. ಅಮೌಂಟ್ ನಮ್ದು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅದು. ಬೇಕಾದ್ರೆ ಮೊಬೈಲ್ ಕೊಡಿ, ಎಲೆಕ್ಟ್ರಾನಿಕ್ ಐಟಮ್ಸ್ ಕೊಡಿ, ಬೂಟ್ ಬ್ಲೂಟೂತ್ ಗೀಟೂತ್ ಇಟ್ಕೋತಾರೆ. ಮೊಬೈಲ್ ಅಮೌಂಟ್ ನಾವು ಇಡ್ಸ್ಕೊಳ್ಳಲ್ಲ.
ಅವರೇ ಇಷ್ಟ ಇಟ್ಟಿರೋದು ಕೊಡ್ತಾರೆ.
ನಿಮ್ದೇನೋ ಕಡಿಮೆ ಅಂದರೆ ಮೊಬೈಲ್ ಪೌಚ್ ಇಲ್ಲೇ ಹಾಕ್ಬಿಡಿ, ಬೇಗ ಹಾಕ್ಬಿಡಿ, ಅಲ್ಲಿ ಕಳಿಸ್ತೀನಿ.
ನಾನ್ನೂರು ರೂಪಾಯಿ.
ನೀವು ಬರ್ಸಿದ್ರಾ? ನೀವು ಬನ್ನಿ, ನೀವು ಬರ್ತಿರೋರು ಅಲ್ಲಿ ಶೀಟ್ ಕೊಡಿ. ಅಂದರೆ ಎಷ್ಟು ಕೊಡ್ಬೇಕು ಅಷ್ಟು ನೀವು ಹೇಳ್ಬಿಟ್ಟು ತಗೊಂಡೋಗಿ. ಯಾಕಂದ್ರೆ ಇಲ್ಲಿ ಈ ಸಿ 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 ಹಾಕ್ತಾರೆ ಅಕೌಂಟ್ಗೆ, ಅವ್ರ ಅಕೌಂಟ್ಗೆ ಏನು ಕೊಡೋಂಗಿಲ್ಲ. ನೀವು ಕಬ್ಬಿನ ತಗೊಂಡ್ಬಿಡಿ, ನೇರವಾಗಿ ತಗೊಂಡೋಗಿ ಹೇಳಿ. ಚೆಕ್ ಮಾಡ್ತಾರೆ ಮತ್ತೆ ಚೆಕ್ ಮಾಡ್ತಾರೆ ಪ್ರತಿಯೊಂದನ್ನು. ಚೆಕ್ ಮಾಡಿದ್ರೆ ತಿರ್ಗಾ ಆಮೇಲೆ ಪದೇ ಪದೇ ಕಳ್ಸೋಕ್ಕಾಗಲ್ಲ. ಈಗ ಹೇಳ್ಬಿಡ್ತೀನಿ ಮತ್ತೆ.
ಹೋಗೋಣ. ಹೋಗೋಣ.
ನಿರ್ಮತಿ ಬೈಟಗಳ.
ಇನ್ಸ್ಪೆಕ್ಟರ್ ಯಾರಿದ್ದಾರೆ ಅದಕ್ಕೆ?
ಸರ್, ಇವರು ನಮ್ಮ ಚೀಫ್ ನಮ್ಮ ಜೈಲರ್ ಇದ್ದಾರೆ ಸರ್, ಮತ್ತು ನಮ್ಮ ಕಾನ್ಸ್ಟೇಬಲ್ಗಳು ನೋಡ್ಕೊತಾರೆ.
ಅಲ್ಲ, ಒಬ್ರು ಇನ್ಸ್ಪೆಕ್ಟರ್ ಇರ್ಬೇಕಲ್ಲ ಇಲ್ಲಿ.
ಇಲ್ಲ ಸರ್, ಇನ್ಸ್ಪೆಕ್ಟರ್ ಯಾರನ್ನ ಬೇಕಾಗಿ ಹಾಕಿಲ್ಲ ಸರ್. ಅವರಿಗೆ ಇಂಡಸ್ಟ್ರಿಯಲ್ಸ್ ಬೇರೆದನ್ನ ಅಪ್ಲೈ ಮಾಡಿದ್ದೀವಿ ಸರ್.
ಅಲ್ಲ, ಈ ಯೂನಿಟಿಗೆ ಒಬ್ರು ಹಾಕ್ಬೇಕಲ್ಲ, ಜವಾಬ್ದಾರಿ ಯಾರು ಇರ್ತಾರಂತೆ ಸೂಪರ್ವಿಷನ್?
ಹಾಂ ಸರ್, ಇವರು ನಮ್ಮ ಜೈಲರ್ ನಮ್ಮ ಜೈಲರ್ ಇರ್ತಾರೆ ಇವರು.
ಅಲ್ಲ, ಜೈಲರ್ ಬೇರೆ ಕೆಲಸ ಇರ್ತದಲ್ಲ.
ಹೌದು ಸರ್, ಅಡಿಷನಲ್ ಆಗಿ ಚಾರ್ಜ್ಗಳನ್ನ ಕೊಟ್ಟಿದ್ದೀವಿ.
ಅಲ್ಲ, ಒಬ್ಬರು ಜೈಲರ್ ಇನ್ಸ್ಪೆಕ್ಟರ್ನ ಹಾಕ್ಬೇಕಲ್ಲ ನೀವು.
ಹಾಂ ಸರ್, ಇವರು ಇವರೇ ಮಾಡ್ತಾರೆ ಸರ್, ಜೈಲರೇ ನೋಡ್ಕೊಂಡು. ಬನ್ನಿ ಬನ್ನಿ.
ಎಷ್ಟು ಎಷ್ಟು ಟೈಮಿಂದ ಅವರು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವರು ಮೂರು ಜನ
ಯಾರು ಸರ್? ಸರ್, ಅವರು ಒಂದು ಮೂರ್ನಾಲ್ಕು ವರ್ಷದಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್. ಒಬ್ಬರು ಒಬ್ಬರು ಆರು ತಿಂಗಳಿಂದ ಬೋರ್ಡಿಂದ ಬರ್ತಾರೆ ಸರ್.
ಇದೇ ಯೂನಿಟಲ್ಲಿ.
ಅಡಿಷನಲ್ ಆಗಿ ಇವರು ನೋಡ್ತಾರೆ. ಈ ಟೈಲರಿಂಗ್ ಇನ್ಸ್ಪೆಕ್ಟರ್ ಸರ್ ಇವರು.
ಇಲ್ಲಿ ಒಂದು ಇಲ್ಲಿ ಒಂದು ಡೆತ್ ಆಗಿತ್ತಲ್ಲ, ಅದು ಒಂದು
ಅಡಿಷನಲ್ ಆಗಿ ಇದೊಂದು ಮಾಡ್ತಾರೆ. ಹೌದು ಸರ್, ಹೌದು
ಅದು ರಿಪೋರ್ಟ್ ಆಗಿ ನಮ್ಮದು
ಅದೇ ಅದೇ
ಹೌದು
ಇಲ್ಲಿನೂ ಎಸೆನ್ಸ್ ತೊಗೊಂಡೇ ಇದೆ ಅದು.
ಇಲ್ಲ ಸರ್, ಅದು ಕಾಸ್ಟಿಕ್ ಸೋಡಾ.
ಸೋಡಾ ಅದು ಇಲ್ಲೇ ಅವೈಲೇಬಲ್.
ಹೌದು ಹೌದು ಸರ್, ಅದು ಸರ್ ಇನ್ನೊಬ್ಬ ಟೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದ್ದಾನೆ.
ಈಗ ಇವು ಮೂರನೇ ಇದೆಯಾ?
ಆ ನಾಲ್ಕು ಜನ ಲೈಫರ್ಸಲ್ಲಿ ಒಬ್ಬರು ಲೈ ಮೂರು ಜನ ಲೈಫರ್ಸ್.
ಮೂರು ಜನ ಇಲ್ಲ ಸರ್, ಇಬ್ಬರು ಲೈಫರು, ಒಬ್ಬ ಟೆನ್ ಇಯರ್ಸ್ ಅವನು ಸರ್.
ಪ್ರಿಸನ್ನಲ್ಲಿ ಮೂರು ಜನ ಕನ್ವಿಕ್ಟೆಡ್ ಪ್ರಿಸನರ್ಸ್ ಇದ್ದು ಡೆತ್ ಆಗಿದೆ ಅಂತ ಹೇಳಿ ರಿಪೋರ್ಟ್ಗಳು ಬಂದಿತ್ತು. ಅದು ನೈನ್ತಿನ ಹಿಂದೂ ಪೇಪರಲ್ಲಿ ಬ್ಯಾಂಗ್ಳೂರಲ್ಲಿ ಅದರಲ್ಲಿ ಸ್ವಲ್ಪ ಅನುಮಾನ ವ್ಯಕ್ತಪಡಿಸಿ ಪಬ್ಲಿಷ್ ಆಗಿತ್ತು. ಸೊ ಇದರ ಬಗ್ಗೆ ತನಿಖೆ ನಡೆಸಿ, ಅಂದರೆ ಏನು ಆ್ಯಕ್ಚುಲಿ ರೆಕಾರ್ಡ್ಸಲ್ಲಿ ಏನಿದೆ ಅಂತ ಹೇಳೋದನ್ನು ನೋಡಲಿಕ್ಕಾಗಿ ನಾವು ಫಸ್ಟ್ ಜೈಲಿಗೆ ಬೆಳಿಗ್ಗೆ ವಿಸಿಟ್ ಮಾಡಿದ್ದೇವೆ. ಅಲ್ಲಿಯ ಜೈಲ್ ರೆಕಾರ್ಡ್ಸ್ ನೋಡಿದ್ದೇವೆ. ಈಗ ಹಾಸ್ಪಿಟಲ್ಗೆ ಬಂದು ಇಲ್ಲಿಯ ರೆಕಾರ್ಡ್ಸನ್ನು ನೋಡಿದ್ದೇವೆ. ಈ ಮೂರು ಜನ ಯಾರು ಡೆತ್ ಆಗಿದೆ ಅವರ ಒಬ್ಬರು ರಮೇ ರಮೇಶ್ ಅಂತ, ಒಬ್ಬರು ಮಾದೇಶ್, ಇನ್ನೊಬ್ಬರು ನಾಗರಾಜ್ ಅಂತ ಹೇಳುವರು. ಈ ಫಸ್ಟ್ ಇದು ರಮೇಶ್ ಅಂತ ಹೇಳುವವರು ಇಪ್ಪತ್ತಾರನೇ ತಾರೀಕಿಗೆ ಇಲ್ಲಿ ಕೆ ಆರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ. ಅಂದರೆ ಅವರಿಗೆ ಇಪ್ಪತ್ತಾರನೇ ತಾರೀಕಿಗೆ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿತ್ತು ಅಂತ ಹೇಳಿ ಅವರು ಪ್ರಿಸನ್ನಲ್ಲಿ ರಿಪೋರ್ಟ್ ಮಾ ಅಂದರೆ ಕಂಪ್ಲೇಂಟ್ ಮಾಡಿದರು. ಅದಕ್ಕೆ ಅನುಗುಣವಾಗಿ ಅಲ್ಲಿ ಡಾಕ್ಟರ್ ಕಿರಣ್ ಅಂತ ಸೆಂಟ್ರಲ್ ಪ್ರಿಸನ್ನಲ್ಲಿರುವ ಡಾಕ್ಟ್ರು ಅವರನ್ನು ಇಪ್ಪತ್ತಾರು ರಾತ್ರಿಯೇ ಟ್ರೀಟ್ ಮಾಡಿದರು. ಟ್ರೀಟ್ ಮಾಡಿದಾಗಲೂ ಅದು ಕಡಿಮೆ ಆಗದೇ ಇದ್ದಾಗ ಅವರನ್ನು ಇಲ್ಲಿ ಕೆ ಆರ್ ಹಾಸ್ಪಿಟ್ಲಿಗೆ ಇಪ್ಪತ್ತಾರನೇ ತಾರೀಕಿಗೆ ಅಡ್ಮಿಟ್ ಮಾಡಿದರು. ಇದು ಮಿಸ್ಟರ್ ರಮೇಶ್ ಅಂತ ಹೇಳುವವರನ್ನು. ಆಮೇಲೆ ಇನ್ನು ಉಳಿದವರು ನೆಕ್ಸ್ಟ್ ನಾಗರಾಜ್ ಅಂತ ಹೇಳುವವರೊಬ್ಬರು, ಇನ್ನೊಬ್ಬರು ಮಾದೇಶ್ ಅಂತ ಹೇಳುವವರು. ಮಾದೇಶ್ ಅಂತ ಹೇಳುವವರಿಗೆ ಇಪ್ಪತ್ತ ಏಳನೇ ತಾರೀಕಿಗೆ ಅವರು ಇದರ ಬಗ್ಗೆ ಕಂಪ್ಲೇಂಟ್ ಮಾಡಿದರು ಹಾಸ್ಪಿಟಲ್ ಅಲ್ಲಿ ಪ್ರಿಸನ್ನಲ್ಲಿ. ಆ ಮಾದೇಶ್ ಅವರನ್ನು ಇಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕೆ ಆರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ.
ಇವರಿಗೆ ಕೂಡ ಸೇಮ್ ಥರದ ಕಂಪ್ಲೇಂಟ್ ಇದ್ದದ್ದು. ಆಮೇಲೆ ಮೂವತ್ತನೇ ತಾರೀಕಿಗೆ ನಾಗರಾಜ್ ಅಂತ ಹೇಳುವವರನ್ನು ಇಲ್ಲಿ ಅಡ್ಮಿಟ್ ಮಾಡಿಸಿದ್ದಾರೆ. ಅವರನ್ನು ಇಲ್ಲಿಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕರ್ಕೊಂಡು ಬಂದಿದ್ದರು. ಆದರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅವರಿಗೆ ಇಲ್ಲಿ ಟ್ರೀಟ್ ಮಾಡಿ ಅವರನ್ನು ವಾಪಸ್ ಪ್ರಿಸನ್ಗೆ ಕಳಿಸಿದರು. ಮತ್ತೆ ಅವರು ಕಂಪ್ಲೇಂಟ್ ಮಾಡಿದ ಮೇರೆಗೆ ಅವರನ್ನು ಮೂವತ್ತನೇ ತಾರೀಕಿಗೆ ಮತ್ತೆ ಇಲ್ಲಿ ಅಡ್ಮಿಟ್ ಮಾಡಿಸ್ಕೊಂಡಿದ್ದಾರೆ. ಈ ಅಡ್ಮಿಟ್ ಮಾಡಿದಾಗ ಅವರಿಗೆ ಅವರು ಹೇಳಿದ ಸಿಂಪ್ಟಮ್ಸಿನ ಮೇಲೆ ಇಲ್ಲಿ ಫಸ್ಟ್ ಅವರನ್ನು ಡಯಾಗ್ನೋಸ್ ಮಾಡಿದ್ದು ಏನು ಅಂತ ಹೇಳಿದರೆ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಇರ್ಬೋದು ಅಂತ ಹೇಳಿ ಡಾಕ್ಟರ್ಸ್ ಅನುಮಾನ ವ್ಯಕ್ತಪಡಿಸಿದ, ಅನುಮಾನ ಅಲ್ಲ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ಕೊಟ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಅವರಲ್ಲಿ ಏನು ಕೇಳಿದಾಗ, ಯಾಕೆ ಇದು ಏನಾಯಿತು ಅಂತ ಕೇಳಿದಾಗ ಅವರು ಏನು ಯಾವುದನ್ನು ಡಿಸ್ಕ್ಲೋಸ್ ಮಾಡಲಿಲ್ಲ. ಅಂದರೆ ಹೊಟ್ಟೆ ನೋವ್ತಾಯಿತ್ತು, ಸ್ಟಮಕ್ ಡಿಸಾರ್ಡರ್ ಅಂತ ಅಷ್ಟೇ ಹೇಳಿದರು. ಏನು ತಿಂದಿದ್ದಾರೆ ಅಂತ ಅಲ್ಲಿ ಹಾಸ್ ಜೈಲಿನ ಡಾಕ್ಟರ್ಸ್ ಕೇಳಿದಾಗ ಕೂಡ ಬಿಸಿಬೇಳೆ ಬಾತ್ ತಿಂದಿದ್ದೇವೆ ಅಂತ ಹೇಳಿದ್ರಂತೆ. ಮತ್ತು ಇದು ಕ್ರಿಸ್ಮಸ್ ಹಬ್ಬದ ಟೈಮ್ ಆದ ಕಾರಣ ಏನಾದ್ರು ಫುಡ್ ತಗೊಂಡದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು ಅಂತ ಹೇಳಿ ಇಲ್ಲಿ ಆ ಥರದ ಟ್ರೀಟ್ಮೆಂಟ್ ಕೊಟ್ಕೊಂಡು ಹೋದರು. ಒಂದನೇ ತಾರೀಕಿನ ದಿನ ಒಬ್ಬ ಪೇಷಂಟ್, that ಅವರ ಹೆಸರು ಮಾದೇಶ್ ಅಂತ ಹೇಳುವವರು, ಅವರು ಒಂದನೇ ತಾರೀಕಿನ ದಿನ ಇಲ್ಲಿ ಡಾಕ್ಟರ್ಸ್ ಹತ್ತಿರ ರಿವೀಲ್ ಮಾಡಿದರು. ಆದರೆ ಫಸ್ಟ್ ಡೇ ಅವರನ್ನು ಇಲ್ಲಿಗೆ ತಂದಾಗ ರೀನಲ್ ಫೇಲಿಯರ್ ಕೂಡ ನೋಟಿಸ್ ಮಾಡಿದ್ದಾರೆ ಡಾಕ್ಟರ್ಸ್. ಅವರಿಗೆ ಮೂವತ್ತು ಅವರು ಅಡ್ಮಿಟ್ ಆದ ದಿವಸದಿಂದಲೇ ಅವರಿಗೆ ಇಲ್ಲಿ ಡಯಾಲಿಸಿಸ್ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ರೀನಲ್ ಫೇಲಿಯರ್ ಇದ್ದ ಕಾರಣ. ಬಟ್ ಇದು ಮೂರು ಜನಕ್ಕೆ ಸಾಧಾರಣ ಒಂದೇ ಥರದ ಸಿಂಪ್ಟಮ್ಸ್ ಇದ್ದದ್ದು ಮೂವತ್ತನೇ ತಾರೀಕಿಗೆ ಇವರಿಗೆ ಮೂರು ಜನ ಪೇಷಂಟ್, ಅಂದರೆ ಲಾಸ್ಟ್ ಪೇಷಂಟ್ ಅಡ್ಮಿಟ್ ಆದ್ದು ಒಂದು ತರ್ಟಿಯತ್. ಆಗ ಅನುಮಾನ ಬಂದು ಅದರ ಬಗ್ಗೆ ಪದೇ ಪದೇ ಕೇಳಿದಾಗ ಆ ಮಾದೇಶ್ ಅಂತ ಹೇಳುವವರು ಒಂದನೇ ತಾರೀಕಿಗೆ ನಾವು ಕೇಕ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಎಸೆನ್ಸ್ ಕನ್ಸ್ಯೂಮ್ ಮಾಡಿದ್ದೇವೆ ಅಂತ ಹೇಳಿ ರಿವೀಲ್ ಮಾಡಿದರು. ಒಂದನೇ ತಾರೀಕಿಗೆ ಅದು ರಿವೀಲ್ ಮಾಡಿದ್ದು. ಅದನ್ನು ಉಳಿದವರು ಕೂಡ ಕನ್ಸ್ಯೂಮ್ ಮಾಡಿದ್ದಾರೆ ಅಂತ ಹೇಳಿ ಮಾದೇಶ್ ಅವರು ಹೇಳಿದರು ಡಾಕ್ಟರ್ಸ್ ಹತ್ತಿರ. ಇವರು ಉಳಿದ ಪೇಷಂಟ್ಸ್ ಹತ್ತಿರ ಕೂಡ ಕೇಳುವಾಗ ಅವರು ಕೂಡ ಅದನ್ನು ರಿವೀಲ್ ಮಾಡಿದ್ದಾರೆ. ಇದು ಡಾಕ್ಟರ್ಸಿಗೆ ಇಲ್ಲಿ ಗೊತ್ತಾಗಿದೆ. ಅಂದರೆ ಎರಡನೇ ತಾರೀಕಿಗೆ ಮೂರು ಜನರದ್ದು ಗೊತ್ತಾಗಿದೆ. ಆಮೇಲೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಮಾಡಿದ್ದಾರೆ ಇವರು. ಅದಕ್ಕೆ ಇರುವ ಟ್ರೀಟ್ಮೆಂಟ್ ಅಂದರೆ ಡಯಾಲಿಸಿಸ್ ಮಾತ್ರ. ಆ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಇದು ಆಲ್ರೆಡಿ ಮೂರು ನಾಲ್ಕು ದಿನ ಅವರು ಅಂದರೆ ಇಪ್ಪತ್ತ ನಾಲ್ಕಕ್ಕೆ ಕನ್ಸ್ಯೂಮ್ ಮಾಡಿರ್ಬೇಕು ಮೋಸ್ಟ್ಲಿ, ಇಪ್ಪತ್ನಾಲ್ಕಕ್ಕೆ. ಯಾಕಂದರೆ ಇಪ್ಪತ್ನಾಲ್ಕಕ್ಕೆ ಅಲ್ಲಿ ಕೇಕ್ ತಯಾರು ಮಾಡಿದ್ದು. ಕೇಕ್ ತಯಾರು ಮಾಡಿದ ದಿವಸ ಅವರಿಗೆ ಅರವತ್ತು ಎಮ್ ಎಲ್ ಆಫ್ ಇದು ಎಸೆನ್ಸ್ ಆ ತಯಾರಿಕಾ ಘಟಕಕ್ಕೆ ಕೊಟ್ಟಿದ್ದಾರೆ ಇವರು. ಅದರಲ್ಲಿ ಅವರು ಕೇಕಿಗೂ ಸ್ವಲ್ಪ ಹಾಕಿರ್ಬೋದು, ಇವರು ಕೂಡ ಕನ್ಸ್ಯೂಮ್ ಮಾಡಿರ್ಬೋದು.
ಇದರ ಮೇಲೆ ಅವರನ್ನು ಅವರು ಸರ್ವೈವ್ ಆಗಲಿಲ್ಲ. ಬಟ್ ಅದರ ಮೇಲೆ ಅವರು ಅದನ್ನು ಬೇರೆ ಬೇರೆ ರಿಪೋರ್ಟ್ಸ್ ಎಲ್ಲ ಕಾಲ್ ಫಾರ್ ಮಾಡಿದ್ದಾರೆ. ರಿಪೋರ್ಟ್ ಕಾಲ್ ಫಾರ್ ಮಾಡಿದಾಗ ಈಗ ಅದು ಎಸೆನ್ಸಿನ ತೆಕ್ಕೊಂಡದ್ರಿಂದ ಆದ್ದು ಅಂತ ಹೇಳುವಂಥದ್ದು ಬಂದಿದೆ. ಇನ್ನು ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಷ್ಟೇ ಬರಬೇಕಷ್ಟೆ ಇದು
ಯಾರ್ದು ಲೋಪ ಇದೆ ಸರ್ ಇದರಲ್ಲಿ? ಯಾಕಂದ್ರೆ ಅಲ್ಲಿ ಜೈಲಿನಲ್ಲಿ ಅದು ತಗೊಳ್ತಾರೆ ಅಂತಂದ್ರೆ ಅಲ್ಲಿ ಬಂದೋಬಸ್ತ್ ಏನಿರಲ್ವಾ, ಅಬ್ಸರ್ವೇಷನ್ ಇರಲ್ವಾ?
ಅಲ್ಲ, ಒಂದಂದರೆ ಈ ಎಸೆನ್ಸನ್ನು ತೆಕ್ಕೊಂಡದ್ರಿಂದ ಇದು ಆಗತ್ತೆ ಅಂತ ಹೇಳೋದು ಅಂತ ದೊಡ್ಡ ಇದ ಅಂದರೆ ಎಸೆನ್ಸ್ ಭಾಳ ಕಡಿಮೆ ಬೇಕಾಗೋದು ಅದಂತೆ. ಒಂದು ನಾಲ್ಕು ಡ್ರಾಪ್ ಇದ್ದರೆ ಒಂದು ಕೆ ಜಿಗೆ ಸಾಕಾಗ್ತದೆ ಅಂತ ಹೇಳ್ತಾರೆ. ಬಟ್ ಅವರು ಹದಿನಾರು ಡ್ರಾಪ್ ಬೇಕು ಅಂತಲ ಅಲ್ಲ, ನಾಲ್ಕು ಡ್ರಾಪ್ ಫೋರ್ ಡ್ರಾಪ್ಸ್ ಅಂತ ಹೇಳಿದರು ಒಂದು ಇದಕ್ಕೆ ಹಾಕಲಿಕ್ಕೆ. ಬಟ್ ಆ ಎಸೆನ್ಸ್ ತೆಕ್ಕೊಂಡದ್ರಿಂದ ಇದು ಅಷ್ಟು ಡೇಂಜರಸ್ ಅಂತ ಯಾರೂ ಇಲ್ಲ. ಈಗ ನಮ್ಮ ಮನೆಗಳಲ್ಲಿಯೂ ಎಲ್ಲ ಕೇಕ್ ಎಲ್ಲಿ ಎಲ್ಲ ತಯಾರಿಸ್ತಾರ ಅಲ್ಲೆಲ್ಲ ಈ ಎಸೆನ್ಸ್ ಎಲ್ಲರಿಗೆ ಸಿಗುವಾಗೆ ಇರ್ತದೆ. ಬಟ್ ಅಲ್ಲಿ ಆ ತಯಾರಿಕಾ ಘಟಕದಲ್ಲಿ ಅವರು ಅದನ್ನು ಯಾಕೆ ತೆಕ್ಕೊಂಡ್ರು ಅಂದರೆ ಅವರಿಗೆ ಯಾರಿಗೂ ಸುಸೈಡ್ ಮಾಡುವಂಥ ಇಂಟೆನ್ಷನ್ ಇದ್ದಾಗೆ ಕಾಣಲಿಲ್ಲ. ಯಾಕೆಂದರೆ ಇಲ್ಲಿ ಡಾಕ್ಟರ್ಸ್ ಪದೇ ಪದೇ ಅವರಲ್ಲಿಯೂ ಕೇಳಿದ್ದಾರೆ, ಅವರ ಸಂಬಂಧಿಕರು ಕೂಡ ಇಲ್ಲಿ ಬಂದಿದ್ದರು, ಅವರ ಹತ್ರ ಕೂಡ ಕೇಳುವಾಗ ಇದಕ್ಕಾಗಿ ಇದು ಮಾಡಲಿಲ್ಲ. ಬಟ್ ಅದರಲ್ಲಿ ಆ ಎಸೆನ್ಸಲ್ಲಿ ಒಂದು ರಮ್ ರಮ್ ಎಕ್ಸಲೆಂಟ್ ಅಂತ ಬರೆದಿದೆ. ಹಾಗಾಗಿ ಅದು ರಮ್ಮಿನ ಹಾಗೆ ಏನಾದ್ರು ನಶೆ ಕೊಡುವಂಥ ಇದು ಅದರಲ್ಲಿ ಇರ್ಬೋದು ಅಂತ ಹೇಳೋ ಉದ್ದೇಶದಿಂದ ತೆಕ್ಕೊಂಡಿರ್ಲಿಕ್ಕೂ ಸಾಕ ಅಂತ ಹೇಳಿ ಒಂದು ಅನುಮಾನ ಅಷ್ಟೇ ಹೊರತು ಅದಕ್ಕೇನು ಪ್ರೂಫ್ ಇಲ್ಲ. ಅದರಲ್ಲಿ ಮಾತ್ರ ಇದೆ ರಮ್ ಎಕ್ಸಲೆಂಟ್ ಅಂತ ಆ ಎಸೆನ್ಸಲ್ಲಿ ಬರೆದಿದೆ.
ಸುಸೈಡ್ ಮಾಡ್ಕೊಳ್ಳೇಬೇಕು ಅಂತೇನು ತಗೊಂಡಿಲ್ಲ ಹಂಗಾದ್ರೆ.
ಸಿಕ್ ಸುಸೈಡ್ ಮಾಡಲಿಕೊಳ್ಳೇಬೇಕು ಅಂತ ತೆಕ್ಕೊಂಡಾಗಿಲ್ಲ. ಯಾಕೆಂದರೆ ಪದೇ ಪದೇ ಡಾಕ್ಟರ್ಸ್ ಇಲ್ಲಿ ಅವರ ಹತ್ರ ಕೇಳಿದ್ದಾರೆ, ಆ ಮಾದೇಶಲ್ಲಿಯೂ ಕೇಳಿದ್ದಾರೆ, ಮಾದೇಶನ ಸಂಬಂಧಿಕರಲ್ಲಿಯೂ ಕೇಳಿದ್ದಾರೆ, ಹಾಗೆ ರಮೇಶಲ್ಲಿಯೂ ಕೇಳಿದ್ದಾರೆ. ಅದರಲ್ಲಿ ಆ ನಾಗರಾಜ್ ಅಂತ ಹೇಳುವ ಅವರ ಹತ್ರ ಕೇಳುವ ಅವರಿಗೆ ಎರಡನೇ ತಾರೀಕಿಗೆ ಇದು ಡಿಸ್ಕ್ಲೋಸ್ ಆಗುವಾಗಲೇ ಅವರ ಕಂಡೀಷನ್ ಡಿಟರ್ಟ್ ಆಗಿತ್ತು.
ಎಲ್ಲ ಮೊನ್ನೆ
ಹಾಗಾಗಿ ಅವರ ಮಾತನಾಡುವಂಥ ಕಂಡೀಷನ್ನಲ್ಲಿ ಇರಲಿಲ್ಲ, ಅವರು ಅದರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಲಿಲ್ಲ.
ಅಂದ್ರೆ ನಶೆಗೋಸ್ಕರ ತಗೊಂಡ್ರ ಸರ್ ಅವರು?
But sir
ಅಲ್ಲ, ತೆಕ್ಕೊಂಡಿರ್ಲಿಕ್ಕೂ ಸಾಕಂತ, ಯಾಕಂದರೆ ಅದರಲ್ಲಿ R U M rum excellent ಅಂತ ಬರೆದಿತ್ತು, ಹಾಗಾಗಿ ಇರ್ಲಿಕ್ಕೂ ಸಾಕಂತ.
ಬಟ್ ಸರ್ ಎಸೆನ್ಸ್ ತಿಂದು ಡೆತ್ ರೇಟ್ ಆಗಿರುವಂಥ ಪ್ರಮಾಣ ಬಹಳ ಕಡಿಮೆ, ಎಲ್ಲಿಯೂ ಇಲ್ಲ.
ಎಲ್ಲಿಯೂ ಇಲ್ಲ ಅಂತ ಇಲ್ಲ.
ಈಗ ಇದು ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ತೆಕ್ಕೊಂಡಿರ್ಬೋದು, ಆ ಥರ ಏನಾದರೂ ನಿಮಗೆ?
ಅಲ್ಲ, ಅಲ್ಲಿಗೆ ಅವರಿಗೆ ಆ ದಿವಸ ಕೊಟ್ಟದ್ದೇ ಅರವತ್ತು ಎಮ್ ಎಲ್ ಕೊಟ್ಟಿದ್ದಾರೆ. ಹದಿನೈದು ಕೆ ಜಿ ಕೇಕ್ ತಯಾರಿಸಲಿಕ್ಕೆ ಅರವತ್ತು ಎಮ್ ಎಲ್ ಅನ್ನು ಅವರಿಗೆ ಒಟ್ಟು ಆ ಯೂನಿಟಿಗೆ ಕೊಟ್ಟಿದ್ದಾರೆ. ಆ ಯೂನಿಟಲ್ಲಿ ಒಟ್ಟು ಐದು ಜನ ಕನ್ವಿಕ್ಟೆಡ್ ಪ್ರಿಸನರ್ಸ್ಗಳಿಗೆ ಆ ಬೇಕರಿ ಇಂಡಸ್ಟ್ರಿಗೆ ಹಾಕಿದ್ದಾರೆ ಅವರನ್ನು. ಅದರಲ್ಲಿ ಒಬ್ಬರು ಪೆರೋಲ್ ಮೇಲೆ ಹೋಗಿದ್ದಾರೆ, ನವಂಬರಲ್ಲಿಯೇ ಹೋಗಿದ್ದಾರೆ ಪೆರೋಲ್ ಮೇಲೆ. ನಾಲ್ಕು ಜನ ಇದ್ದರು. ಅದರಲ್ಲಿ ಒಬ್ಬ ಪ್ರಸನ್ನ ಅಂತ ಹೇಳುವ ಒಬ್ಬ ವ್ಯಕ್ತಿ ಈಗಲೂ ಅಲ್ಲಿ ಇದ್ದಾನೆ. ಅವನನ್ನು ನಾವು ಕರೆದು ಕೇಳಿದೆವು, ಅಲ್ಲಿ ವಿಚಾರಣೆ ಮಾಡಿದ್ದೇವೆ. ಇವರು ಮೂರು ಜನ, ಅವ ಊಟಕ್ಕೆ ಫಸ್ಟ್ ಹೋಗಿದ್ದ, ಇವರು ಮೂರು ಜನ ಆಮೇಲೆ ಹೋಗಿದ್ದರು. ಇವರಿಗೆ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಅರುವತ್ತು ಎಮ್ ಎಲ್ ಎಸೆನ್ಸ್ ಅಲ್ಲಿ ಹಾಕಿ ಕೊಟ್ಟಿದ್ದು. ಈ ಡಾಕ್ಟರ್ಸ್ ಹೇಳುವ ಪ್ರಕಾರ ಸೆವೆನ್ ಒಂದು ಫೈವ್ ಎಮ್ ಎಲ್ ಎಸೆನ್ಸ್ ತೆಕ್ಕೊಂಡ್ರೆ ಒಬ್ಬ ಸಾಯಲಿಕ್ಕೆ ಬೇಕಾದಷ್ಟು ಅದರಲ್ಲಿ.
Five five gram
sir, ಎಷ್ಟು sir? Five gram.
five fifteen M L ಎಸೆನ್ಸಲ್ಲಿ ಇಪ್ಪತ್ತೆರಡು gram propyl glycol propylene glycol ಅನ್ನೋ ಈ ಕೆಮಿಕಲ್ ನೇಮ್ ಇದು ಕಾಮನ್ ಎಸೆನ್ಸಲ್ಲಿ ಇದೆ. ಎಲ್ಲ ಎಲ್ಲ ಎಸೆನ್ಸಲ್ಲಿ ಇರುವಂಥ ಕೆಮಿಕಲ್ ಇದೆ. ಇದು ಕಾಂಪೋಸಿಷನ್. ಇದು ಫಿಫ್ಟೀನ್ ಎಮ್ ಎಲ್ ಸರ್ with your permission.
ಹೇಳಿ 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 please.
Fifteen M L ಇದರಲ್ಲಿ ಟ್ವೆಂಟಿ ಟೂ ಗ್ರಾಮ್ಸ್ ಅಂತ ಇರುವಂಥದ್ದು. ಇದು ನಮ್ಮ ಎಲ್ಲ ಲಿಟ್ರೇಚರ್, ವರ್ಲ್ಡ್ ಲಿಟ್ರೇಚರಲ್ಲಿ ನೋಡಿದಾಗ್ಲೂ ನಮಗೆ ಇದು ಎಷ್ಟು ಕ್ವಾಂಟಿಟಿ ತೊಗೊಂಡ್ರೆ ಎಷ್ಟು ಟಾಕ್ಸಿಸಿಟಿಗೆ ಹೋಗ್ತಾರೆ ಅನ್ನೋದು ಎಲ್ಲೂ ಕ್ಲಿಯರ್ ಕಟ್ಟಾಗಿ ಇಷ್ಟು ತೊಗೊಂಡ್ರೆ ಇಷ್ಟು ಅಂತ ಎಲ್ಲೂ ಇಲ್ಲ. ಸೊ ಈ ಒಂದು ಅನಾಲಿಸಿಸು, ನಮ್ಮ food safety analysis, F D A analysis, ಇದ್ರ ಪ್ರಕಾರ ಎಲ್ಲ ನೋಡಿದಾಗ ಒಂದು four grams of any essence ಇದ್ದರೆ ಅವರು ಈ ಪ್ರೊಪೈಲ್ ಗ್ಲೈಕಾಲಿಂದ ಟಾಕ್ಸಿಸಿಟಿ ಡೆವಲಪ್ ಆಗ್ಬೋದು ಅಂತ ಇದೆ ಈ ಒಂದು.